ಇದೇ ತಿಂಗಳು ಇಪ್ಪತ್ತೆಂಟರಂದು ಭಾರತೀಯ ಮಜ್ದೂರ್ ಸಂಘದಿಂದ ಕಟ್ಟಡ ಕಾರ್ಮಿಕರ ಸಮಾವೇಶ ಮತ್ತು ರ್ಯಾಲಿ ಕಟ್ಟಡ ಕಾರ್ಮಿಕ ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ಆಧರಿಸಿ ಭಾರತೀಯ ಮಜ್ದೂರ್ ಸಂಘದಿಂದ ಏಪ್ರಿಲ್ ಇಪ್ಪತ್ತೆಂಟರ ಸೋಮವಾರ ಶ್ರೀನಿವಾಸಪುರದ ಬಿಎಂಎಸ್ ಕಚೇರಿ ಮುಂಭಾಗ ಕಟ್ಟಡ ಕಾರ್ಮಿಕ ಸಮಾವೇಶ ಮತ್ತು ಮುಳಬಾಗಿಲು ಸರ್ಕಲ್ನಿಂದ ಐಎಂಜಿ ರಸ್ತೆ ಮುಖಾಂತರ ಬಿಎಂಎಸ್ ಕಚೇರಿಯವರೆಗೂ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದಾರೆ ಕರ್ನಾಟಕ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಮಜ್ದೂರ್ ಸಂಘ ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎನ್ ನಾಗಭೂಷಣ್ ಪತ್ರಿಕಾಗೋಷ್ಠಿ ನಡೆಸುವುದರ ಮೂಲಕ ಮಾತನಾಡಿದರು ವೆಂಕಟ್ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಕೋಲಾರ ಭಾರತೀಯ ಮೈಸೂರು ಸಂಘದ ತಾಲೂಕು ಕಾರ್ಯದರ್ಶಿ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಸೋಮವಾರ ಕಟ್ಟಡ ಕಾರ್ಮಿಕರ ಸಮಾವೇಶ ಶ್ರೀನಿವಾಸಪುರದಲ್ಲಿ ಹಮ್ಮಿಕೊಂಡಿದ್ದು ಹಮ್ಮಿಕೊಂಡಿದ್ದು ಈ ಕಾರ್ಯಕ್ರಮ ವಿ ಎಸ್ ಕಚೇರಿ ಮುಂಭಾಗ ಮುಂಭಾಗದಲ್ಲಿ ನಡೆಯುತ್ತದೆ ಮುಲ್ಬಾಗ ಸರ್ಕಲ್ನಿಂದ ಎಂ ಜಿ ರಸ್ತೆಯ ಮುಖಾಂತರ ಬಿ ಎಂ ಎಸ್ ಕಚೇರಿಯವರೆಗೂ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ ಈ ಸಮಾವೇಶಕ್ಕೆ ಜಿಲ್ಲೆಯ ಎಲ್ಲ ದುಡಿಯುವ ವರ್ಗದ ಜನರು ಜನರು ಬರಬೇಕೆಂದು ವಿನಂತಿಸುತ್ತೇನೆ ತಮಗೆ ಗೊತ್ತಿರುವ ಹಾಗೆ ತಮಗೆ ಗೊತ್ತಿರುವ ಹಾಗೆ ಕಾರ್ಮಿಕ ಮಂಡಳಿಯಿಂದ ಸಮರ್ಪಕವಾದ ಪೆನ್ಷನ್ ಆಗಿ ಸಮರ್ಪಕವಾಗಿ ಪೆನ್ಷನ್ ಆಗುವುದಕ್ಕೆ ಆಗುತ್ತಿಲ್ಲ ಶೈಕ್ಷಣಿಕ ಧನ ಸಹಾಯ ಸ ಧನ ಸಹಾಯ ಈ ವರ್ಷ ಕೂಡ ಬಿಡುಗಡೆ ಆಗುವ ಗ್ಯಾರಂಟಿ ಕೂಡ ಇಲ್ಲ ಮಂಜೂರಾಗಿರುವ ಹಣ ಜನಪ್ರಿಯ ಯೋಜನೆಗಳಿಗೆ ಇನ್ನೂ ಹಣ ಖಾತೆಗಳಿಗೆ ಜಮಾ ಮಾಡಿರುವುದಿಲ್ಲ ಇನ್ನೂ ಹಲವಾರು ಸಮಸ್ಯೆಗಳ ಆಧಾರದ ಮೇಲೆ ನಡೆಯುತ್ತಿರುವ ಈ ಸಮಾವೇಶಕ್ಕೆ ಜನ ಜ ದುಡಿಯುವ ಜನರು ಬರಬೇಕೆಂದು ಅದೇ ರೀತಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುತ್ತೇನೆ ಇವತ್ತು ಇಪ್ಪತ್ತೆಂಟನೇ ತಾರೀಕು ಸೋಮವಾರ ಶ್ರೀನಿವಾಸಪುರದಲ್ಲಿ ಕಾರ್ಮಿಕರ ಸಮಾವೇಶವನ್ನ ನಾವು ಮಾಡ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಕೋಲಾರ ಜಿಲ್ಲೆಯ ಎಲ್ಲಾ ವರ್ಗದ ಕಾರ್ಮಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಕಾರ್ಯಕ್ರಮನ ಯಶಸ್ವಿ ಮಾಡೋದ್ರ ಮೂಲಕ ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಳ್ಳಕ್ಕೆ ಮುಂದಾಗಬೇಕು ಅಂತ ಹೇಳಿ ನಾವು ಈ ಮೂಲಕ ಈ ಒಂದು ಮಾಧ್ಯಮ ಮೂಲಕ ತಮ್ಮಲ್ಲಿ ವಿನಂತಿಕೊಳ್ತಾ ಇದ್ನಿ ಸ್ನೇಹಿತರೆ ಸ್ನೇಹಿತರೆ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಕಟ್ಟಡ ಕಾರ್ಮಿಕ ಸಮಾವೇಶ ಕೋಲಾರ ಜಿಲ್ಲಾ ಸಮಾವೇಶ ಶ್ರೀನಿವಾಸಪುರದಲ್ಲಿ ನಡೀತಾ ಇದೆ ಬಹುಶಃ ತಮಗೆಲ್ಲ ಗೊತ್ತಿದೆ ಇವತ್ತಿನ ಪರಿಸ್ಥಿತಿ ಕಟ್ಟಡ ಕಾರ್ಮಿಕರ ಪರಿಸ್ಥಿತಿ ಏನಾಗಿದೆ ಅಂತೇಳಿ ಅಂದರೆ ಸುಮಾರು ವರ್ಷಗಳಿಂದ ನಾವು ಗಮನಿಸ್ತಾ ಇದ್ದೀವಿ ಈ ಒಂದು ಕಳೆದ ಒಂದು ನಾಲ್ಕು ಮೂರ್ನಾಲ್ಕು ವರ್ಷಗಳಿಂದ ಎಷ್ಟೊಂದು ಪರಿಸ್ಥಿತಿ ಆಗಿದೆ ಅಂತಂದರೆ ನಿಜವಾಗ್ಲೂ ಕಟ್ಟಡ ಕಾರ್ಮಿಕರ ಮಂಡಳಿ ಇವತ್ತು ಉಳಿತದ ಇಲ್ವಾ ಅನ್ನೋದು ನಮಗೆ ಒಂದು ಅನುಮಾನ ಬರ್ತಾ ಇದೆ ಸ್ನೇಹಿತರೆ ಇವತ್ತು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಿಂದ ಕಂಟಿನ್ಯೂಸ್ ಆಗಿ ಸ್ಕಾಲರ್ಶಿಪ್ ಅನ್ನುವಂಥದ್ದೇ ಇಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ಕಾಲರ್ಶಿಪ್ ಬಿಟ್ಟರು ರಿಲೀಸ್ ಮಾಡಿದ್ರು ರಿಲೀಸ್ ಮಾಡಿದಂಥ ಸಂದರ್ಭದಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ಕಡಿತ ಮಾಡಿದ್ರು ಅಂತಂದರೆ ನಮ್ಮ ಸೆಸ್ ಹಣ ದುಡ್ಡಿನ ಕೊರತೆ ಇದೆ ಅಂತೇಳಿ ಕಾರ್ಮಿಕ ಮಂಡಳಿ ನಮಗೆ ಮಾಹಿತಿ ಕೊಡ್ತಾ ಇದೆ ಆದರೆ ವಾಸ್ತವವಾಗಿ ಏನಿದೆ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಯಾವುದೇ ಸವಲತ್ತು ಕೊಡಲಿಕ್ಕೂ ಅವರ ಹತ್ರ ದುಡ್ಡಿಲ್ಲ ಆದರೆ ಕಿಟ್ಟಿಗಳು ಕೊಡಬೇಕು ಅನಾವಶ್ಯಕವಾಗಿ ಅವರಿಗೆ ರಕ್ತ ಪರೀಕ್ಷೆ ಮಾಡೋದು ಮೆಡಿಕಲ್ ಚೆಕ್ಅಪ್ಗಳು ಮಾಡೋದು ಇಂಥದ್ದಕ್ಕೆಲ್ಲೂ ದುಡ್ಡಿದೆ ಇವತ್ತು ಎಷ್ಟು ಒಂದು ಗಂಭೀರ ಪರಿಸ್ಥಿತಿಗಳನ್ನ ಕಟ್ಟಡ ಕಾರ್ಮಿಕರು ಎದುರಿಸ್ತಾ ಇದ್ದಾರೆ ಅಂತಂದ್ರೆ ಹಾಕಿರುವಂತ ಬೆನಿಫಿಟ್ಗಳಿಗೆ ಆರು ತಿಂಗಳಿಂದ ಅವರ ಖಾತೆಗಳಿಗೆ ಜಮೆ ಆಗಿಲ್ಲ ಮದುವೆದಾಗಿರ್ಬೋದು ಅಥವಾ ಡೆತ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಹೆರಿಗೆದಾಗಿರ್ಬೋದು ಯಾವುದೇ ಬೆನಿಫಿಟ್ಗೆ ಹಾಕ್ಕೊಂಡ್ರು ಅವ್ರಿಗೆ ಇನ್ನೂ ಅವ್ರ ಖಾತೆಗಳಿಗೆ ಜಮೆ ಮಾಡಿಲ್ಲ ವೆರಿಫಿಕೇಷನ್ ಅಂತಾರೆ ಒಂದನೇ ವೆರಿಫಿಕೇಷನ್ನು ಲೇಬರ್ ಇನ್ಸ್ಪೆಕ್ಟರ್ ಮಾಡಿದ್ದಾರೆ ಅದರ ಮೇಲೆ ಎಲ್ಓ ಕಡೆಯಿಂದ ವೆರಿಫಿಕೇಶನ್ ವೆರಿಫಿಕೇಷನ್ಗಳಾಗಿದ್ದಾವೆ ಇಡೀ ವೆರಿಫಿಕೇಷನ್ನು ವೆರಿಫಿಕೇಷನ್ ಅಂತ ಹೇಳ್ಬಿಟ್ಟು ಮತ್ತೆ ಯಾವುದೋ ಒಂದು ಟೀಮ್ನ ಕಳಿಸಿದ್ದಾರೆ ಹಳ್ಳಿಗಳ ಕಡೆ ಹೋಗಿ ನೀವು ನಿಜವಾದ ಕಟ್ಟಡ ಗೌರ್ಮೆಂಟ್ ಹೌದಾ ಇಲ್ವಾ ಅಂತ ಹೇಳಿ ವೆರಿಫಿಕೇಷನ್ ಮಾಡ್ಕೊಂಡು ಬನ್ನಿ ಅಂತೇಳಿ ಯಾಕೆ ಅವ್ರದೇ ಅಧೀನದಲ್ಲಿರುವಂಥ ಸರ್ಕಾರದ ಅಧಿಕಾರಿಗಳ ಮೇಲೆ ಅವರಿಗೆ ನಂಬಿಕೆ ಇಲ್ವಾ ಲೇಬರ್ ಇನ್ಸ್ಪೆಕ್ಟರ್ ಸರ್ಕಾರದ ಅಧಿ ಅಧಿಕಾರಿಗಳಲ್ವ ಮತ್ತು ಯಾವುದೋ ಟೀಮ್ ಟೀಮ್ನ ಇವತ್ತು ರಾಜ್ಯಾದ್ಯಂತ ಕಳಿಸ್ತಾ ಇದ್ದಾರೆ ಈ ವೆರಿಫಿಕೇಷನ್ನಲ್ಲೇ ಆರು ತಿಂಗಳು ಐದು ತಿಂಗಳು ಕಳೆದ್ರೂ ಅವ್ರ ಖಾತೆಗಳಿಗೆ ಜಮೆ ಆಗ್ತಾ ಇಲ್ಲ ಒಂದು ಸ್ನೇಹಿತರೆ ಇವತ್ತು ಸನ್ಮಾನ್ಯ ಕಾರ್ಮಿಕ ಮಂತ್ರಿಗಳು ಸಂತೋಷ್ ಲಾಡ್ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ ನಮಗೆಲ್ಲ ಒಂದು ಒಳ್ಳೆಯ ಒಂದು ಅಭಿಪ್ರಾಯ ಇತ್ತು ಇವರು ಸಂತೋಷ ನೋಡೋರು ತುಂಬ ಬುದ್ಧಿವಂತರಿದ್ದಾರೆ ಕಾರ್ಮಿಕರ ಬಗ್ಗೆ ಒಂದು ಒಳ್ಳೆಯ ಕಾಳಜಿ ಇದೆ ಯಾರೂ ಮಾಡದೇ ಇರುವಂಥ ಒಳ್ಳೆ ಕೆಲಸನ ಕಾರ್ಮಿಕರಿಗೆ ಮಾಡಿಕೊಡ್ತಾರೆ ಅಂತೇಳಿತ್ತು ಆದರೆ ಪರಿಸ್ಥಿತಿ ಏನಾಗಿದೆ ಇವರು ಆ ಯಾವುದು ಇದು ಪ್ರಮಾಣವಚನ ಸ್ವೀಕಾರ ಮಾಡಿದಾಗ್ಲಿಂದ ಒಂದಲ್ಲ ಒಂದು ಸಾಫ್ಟ್ವೇರ್ನ ಸ್ಟಾಪ್ ಮಾಡಿದ್ರು ಯಾವುದೋ ಹೊಸ ಸಾಫ್ಟ್ವೇರ್ ವರ್ಷ ನಿಲ್ಲಿಸಿದ್ರು ಅನಂತರದಲ್ಲಿ ಈ ಬೆನಿಫಿಟ್ಗಳು ಹಾಕೋವಾಗ ಅದಕ್ಕೂ ಕರೆಕ್ಟಾಗಿ ಕೊಡಲಿಲ್ಲ ಸೇವಾ ಸಿಂಧುವನ್ನ ಸ್ಟಾಪ್ ಮಾಡಿದ್ರು ಯಾವುದೇ ಮಾಹಿತಿ ಇಲ್ಲದೆ ಎಲ್ಲ ಒಂದಲ್ಲ ಒಂದು ಈ ಕಟ್ಟಡ ಕಾರ್ಮಿಕರ ಏನು ನಾವು ಇಷ್ಟು ವರ್ಷದಿಂದ ಯಾವತ್ತೂ ನೋಡಿಲ್ಲ ಇಂಥ ಗಂಭೀರ ಪರಿಸ್ಥಿತಿಗಳನ್ನು ಇವತ್ತು ತರ್ತಾ ಇದ್ದಾರೆ ಸ್ನೇಹಿತರೆ ಇವತ್ತು ಈ ಎಲ್ಲ ಸಮಸ್ಯೆಗಳ ಆಧಾರದ ಮೇಲೆ ಏನು ಸಮರ್ಪಕವಾಗಿ ಪೆನ್ಷನ್ ಕೊಡಬೇಕು ಸ್ಕಾಲರ್ಶಿಪ್ಪನ್ನು ಲಾಂಚ್ ಮಾಡಬೇಕು ಮತ್ತೆ ಕಟ್ಟಡ ಕಾರ್ಮಿಕರ ಕೊಡ್ತಾ ಇರುವಂಥ ಹತ್ತೊಂಬತ್ತು ರೀತಿಯ ಸೌಲಭ್ಯಗಳು ಏನಿದೆ